ರಾಜ್ಯ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ ಹೌದು ಸ್ನೇಹಿತರೆ ಇಲ್ಲಿ ಉಚಿತ ಸ್ಕೂಟರ್ ಸ್ಕೀಮ್ ನ ಅಡಿಯಲ್ಲಿ ರಾಜ್ಯದ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ ಕೊಡ್ತಿದ್ದಾರೆ ಹೌದು ಈ ಉಚಿತ ಸ್ಕೂಟರ್ ಸ್ಕೀಮ್ ಒಂದು ಹೊಸ ಸ್ಕೀಮ್ ಆಗಿರುತ್ತೆ ಈ ಹೊಸ ಸ್ಕೀಮ್ ನ ಅಡಿಯಲ್ಲಿ ರಾಜ್ಯದ ಮಹಿಳೆಯರಿಗೆ ಕಂಪ್ಲೀಟ್ ಫ್ರೀ ಆಗಿ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಡ್ತಿದ್ದಾರೆ ಹೌದು ಸ್ನೇಹಿತರೆ ಸೊ ಈ ಮಾಹಿತಿ ರಾಜ್ಯದ ಮಹಿಳೆಯರಿಗೆ ಬರ್ದರೆ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು ಸೊ ಹಾಗಾದ್ರೆ ಈ ಒಂದು ವಿಡದಲ್ಲಿ ರಾಜ್ಯ ಸರ್ಕಾರ ಯಾವೆಲ್ಲ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಕೊಡ್ತಿದ್ರೆ ಸೊ ಈ ಯೋಜನೆ ಯಾವುದು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವುದಿಯಲ್ಲಿ ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನು ಬೇಕು ಅರ್ಹತೆ ಏನು ಹಾಗಾದ್ರೆ ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸೋದಿಕ್ಕೆ ಲಾಸ್ಟ್ ಡೇಟ್ ಏನಾದ್ರೂ ಇದೆಯಾ ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸ್ ವಿಡಿಯೋವನ್ನು ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ ಫುಲ್ ವಿಡಿಯೋ ನೋಡಿ ಹಾಗಿದ್ರೆ ಮಾತ್ರ ಈ ಸ್ಕೀಮ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗುವಂತದ್ದು ಬನ್ನಿ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವೀಡಿಯೋವನ್ನು ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಹಿತಿಗಳು ಕಂಟಿನ್ಯೂ ಸಿಗುತ್ತೆ ಬನ್ನಿ ಶುರು ಮಾಡೋಣ ಇಲ್ಲಿ ಈ ಉಚಿತ ಸ್ಕೂಟರ್ ಸ್ಕೀಮ್ ಅನ್ನ ಯಾರು ಕೊಡ್ತಿರೋದು ಅಂದ್ರೆ ಇದು ರಾಜ್ಯ ಸರ್ಕಾರದ ಕಡೆಯಿಂದ ರಾಜ್ಯದ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ ಕೊಡ್ತಿರುವಂತದ್ದು ಸ್ನೇಹಿತರೆ ಹಾಗಿದ್ರೆ ಈ ಉಚಿತ ಸ್ಕೂಟರ್ ಎಲ್ಲಿ ಸಿಗುತ್ತೆ ಅಂದ್ರೆ ಇದು ರಾಜ್ಯ ಸರ್ಕಾರದ ಕಡೆಯಿಂದ ಬಿಬಿಎಂಪಿ ಅವರಿಂದ ಸಿಗುವಂತದ್ದು ಹೌದು ಇದು ಬಿಬಿಎಂಪಿ ಕಡೆಯಿಂದ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಸ್ಕೂಟರ್ ಸಿಗುವಂತದ್ದು ಹಾಗಾದ್ರೆ ಈ ಸ್ಕೀಮ್ ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನಪ್ಪಾ ಅಂದ್ರೆ ಸೊ ಇಲ್ಲಿ ಅರ್ಜಿದಾರನ ರೇಷನ್ ಕಾರ್ಡ್ ಬೇಕಾಗುತ್ತೆ ಹೌದು ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಬೇಕಾಗುತ್ತೆ ನಂತರ ಅರ್ಜಿದಾರನ ಆಧಾರ್ ಕಾರ್ಡ್ ಬೇಕಾಗುತ್ತೆ ಹೌದು ರೀಸೆಂಟ್ ನ ಅಪ್ಡೇಟ್ ಆಗಿರುವಂತಹ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರುವಂತಹ ಆಧಾರ್ ಕಾರ್ಡ್ ಬೇಕಾಗುತ್ತೆ ನಂತರ ಅರ್ಜಿದಾರನ ವಾಸ ಸ್ಥಳದ ದೃಢೀಕರಣ ಪತ್ರ ಬೇಕಾಗುತ್ತೆ ಹೌದು ಅರ್ಜಿದರ ಎಲ್ಲಿ ವಾಸ ಮಾಡ್ತಾನೋ ಅದಕ್ಕೆ ಸಂಬಂಧಪಟ್ಟಂತೆ ವಾಸ ಸ್ಥಳದ ದೃಢೀಕರಣ ಪತ್ರ ಬೇಕಾಗುತ್ತೆ ನಂತರ ಅರ್ಜಿದರನ ಉದ್ಯೋಗದ ದೃಢೀಕರಣ ಪತ್ರ ಅಂದ್ರೆ ಏನು ಕೆಲಸ ಮಾಡ್ತಾ ಇದ್ದಾರೋ ಆ ಕೆಲಸಕ್ಕೆ ಸಂಬಂಧಪಟ್ಟಂತೆ ಉದ್ಯೋಗದ ದೃಢೀಕರಣ ಪತ್ರ ಬೇಕಾಗುತ್ತೆ ಸ್ನೇಹಿತರೆ ನಂತರ ಮಹಿಳೆಯ ಬ್ಯಾಂಕಿನ ಪಾಸ್ಬುಕ್ ಬೇಕಾಗುತ್ತೆ ಸೊ ಈ ಬ್ಯಾಂಕಿನ ಪಾಸ್ಬುಕ್ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರಬೇಕು ನಂತರ ಪಾಸ್ಪೋರ್ಟ್ ಕಳಿತಿಯ ಫೋಟೋಸ್ ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ ಗಳು ಈ ಉಚಿತ ಸ್ಕೂಟರ್ ಸ್ಕೀಮ್ ಗೆ ಅರ್ಜಿಯನ್ನ ಸಲ್ಲಿಸುವುದಕ್ಕೆ ಬೇಕಾಗುತ್ತೆ ಸೊ ಹಾಗಿದ್ರೆ ಈ ಉಚಿತ ಸ್ಕೂಟರ್ ಸ್ಕೀಮ್ ಗೆ ಅರ್ಜಿಯನ್ನ ಸಲ್ಲಿಸುವುದು ಎಲ್ಲಿ ಅಂದ್ರೆ ಅಷ್ಟಿದ್ರೆ ನಿಮ್ಮ ಹತ್ತಿರದ ಯಾವುದೇ ಸೈಬರ್ ಸೆಂಟರ್ ಈ ಉಚಿತ ಸ್ಕೂಟರ್ ಗೆ ಮಹಿಳೆಯರು ಅರ್ಜನ ಸಲ್ಲಿಸಬಹುದು ಸೊ ಹಾಗಿದ್ರೆ ನೀವು ಕೇಳಬಹುದು ರಾಜ್ಯದ ಎಲ್ಲಾ ಮಹಿಳೆಯರು ಈ ಉಚಿತ ಸ್ಕೂಟರ್ ಸ್ಕೀಮ್ ಗೆ ಅರ್ಜನ ಸಲ್ಲಿಸಬಹುದಾ ಅಂತ ಇಲ್ಲ ಸ್ನೇಹಿತರೆ ಈ ಉಚಿತ ಸ್ಕೂಟರ್ ಯೋಜನೆ ಎಲ್ಲ ಮಹಿಳೆಯರು ಕೂಡ ಸಿಗುವುದಿಲ್ಲ ಈ ಉಚಿತ ಸ್ಕೂಟರ್ ಯೋಜನೆ ಎಲ್ಲ ಮಹಿಳೆಯರು ಕೂಡ ಸಿಗುವುದಿಲ್ಲ ಇಲ್ಲಿ ರಾಜ್ಯ ಸರ್ಕಾರ ಕೆಲವೊಂದು ಮಹಿಳೆಯರಿಗೆ ಮಾತ್ರ ಈ ಉಚಿತ ಸ್ಕೂಟರ್ ಸ್ಕೀಮ್ ನಡೆಯಲಿ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಡ್ತಿದ್ದಾರೆ ಯಾವೆಲ್ಲ ಮಹಿಳೆಯರು ಅರ್ಜನ ಸಲ್ಲಿಸಬಹುದು ಅಂದ್ರೆ ಸ್ನೇಹಿತರೆ ಯಾವ ಮಹಿಳೆಯರು ಗೌರ್ಮೆಂಟ್ಸ್ ಅಥವಾ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದರೋ ಅಂತ ಮಹಿಳೆಯರು ಮಾತ್ರ ಈ ಸ್ಕೀಮ್ಗೆ ಅರ್ಜನ ಸಲ್ಲಿಸಬಹುದು ಹೌದು ಇದು ಬಿಬಿಎಂಪಿ ಅವರ ಕಡೆಯಿಂದ ಫ್ಯಾಕ್ಟರಿ ಅಥವಾ ಗೌರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡುತ್ತಿರುವ ಉದ್ಯೋಗದ ದ್ವಿಗಣ ಪತ್ರವನ್ನು ಪಡೆದು ನೀವು ಈ ನಿಮ್ಮ ಹತ್ರದ ಸೈಬರ್ ಸೆಂಟರ್ ನಲ್ಲಿ ಈ ಉಚಿತ ಸ್ಕೂಟರ್ಗೆ ಅರ್ಜನ ಸಲ್ಲಿಸಿ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ನ ಪಡೆದುಕೊಳ್ಳಬಹುದು ಸ್ನೇಹಿತರೆ ಹೌದು ನೀವು ಇಲ್ಲಿ ಕೇಳಬಹುದು ಧಾರವಾಡ ಜಿಲ್ಲೆ ಮೈಸೂರು ಕೊಡಗು ಹಾಸನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾನು ವಾಸ ಮಾಡ್ತಿದ್ದೇನೆ ನಾನು ಅರ್ಜನ್ ಅಂತ ಇಲ್ಲ ಇದು ಬೆಂಗಳೂರು ಜಿಲ್ಲೆಯಲ್ಲಿ ವಾಸ ಮಾಡುವಂತಹ ಮಹಿಳೆಯರು ಮಾತ್ರ ಈ ಸ್ಕೀಮ್ಗೆ ಅರ್ಜನ ಸಲ್ಲಿಸಬಹುದು ಅದಕ್ಕೇನೆ ಅವರು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಹೋಗುತ್ತಿರುವಂತಹ ಮಹಿಳೆಯರು ಮಾತ್ರ ಈ ಸ್ಕೀಮ್ಗೆ ಅರ್ಜನ ಸಲ್ಲಿಸಬಹುದು ಹೌದು ಬೆಂಗಳೂರಲ್ಲಿ ವಾಸ ಮಾಡುತ್ತಿರುವ ಎಲ್ಲ ಮಹಿಳೆಯರು ಅರ್ಜನ ಹಾಕಬಹುದು ಅಂತ ಇಲ್ಲ ಬೆಂಗಳೂರಲ್ಲಿ ವಾಸವಿದ್ದು ಕೆಲಸಕ್ಕೆ ಉದ್ಯೋಗಕ್ಕೆ ಹೋಗುತ್ತಿರುವಂತಹ ಮಹಿಳೆಯರು ಮಾತ್ರ ಈ ಸ್ಕೀಮ್ಗೆ ಅರ್ಜಿಯನ್ನು ಹಾಕಬಹುದು ಅದಕ್ಕೇನೆ ರಾಜ್ಯ ಸರ್ಕಾರ ವಾಸಸ್ಥಳದ ಸ್ಥಳದ ನಿರ್ಘಣ ಪತ್ರ ನಂತರ ಉದ್ಯೋಗದ ನಿರ್ಘಣ ಪತ್ರ ಕೇಳ್ತಿರೋದು ಸೊ ಹಾಗಾಗಿ ಈ ಈ ಮಾಹಿತಿ ಬೆಂಗಳೂರಲ್ಲಿ ವಾಸ ಮಾಡ್ತಿರೋ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಬೆಂಗಳೂರಲ್ಲಿ ವಾಸ ಮಾಡ್ತಿರುವ ಎಲ್ಲ ಮಹಿಳೆಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್